ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ವಚನ ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರ ವಚನ. ವಚನ ಇಂತಿದೆ: ಉಪದೇಶವ ಮಾಡಿದ ಗುರುವೊಂದೇ ಲಿಂಗ ಒಂದೇ ಅಲ್ಲದೆ, ಸತಿಗೊಂದು ಲಿಂಗ, ಸುತಗೊಂದು ಲಿಂಗ, ಸೋದರಗೊಂದು ಲಿಂಗ, ದಾಸಿಗೊಂದು ಲಿಂಗ, ಇಂತು ಒಂದು ಮನೆಗೆ ಗುರುಲಿಂಗವನೆರಡು ಮಾಡಿದರೆ ಮೆಚ್ಚರು ನಮ್ಮ ಕೂಡಲ ಚೆನ್ನ ಸಂಗನ ಶರಣರು. ಚನ್ನ ಬಸವಣ್ಣನವರ ವಚನಾಂಕಿತ ಕೂಡಲ ಚೆನ್ನ ಸಂಗಮ ದೇವ. ಚನ್ನ ಬಸವಣ್ಣನವರ ಐಕ್ಯ ಸ್ಥಳ ಶ್ರೀ ಕ್ಷೇತ್ರ ಉಳವಿ. ಈ ವಚನದ ಅರ್ಥ ಇಂತಿದೆ: ಉಪದೇಶವ ಮಾಡಿದ ಗುರುವೊಂದೇ ಲಿಂಗ ಒಂದೇ ಅಲ್ಲದೆ. ಅಂದರೆ ಯಾರು ನಮಗೆ ಉಪದೇಶವನ್ನು ಮಾಡಿದರೋ ಆ ಒಬ್ಬ ಗುರುವೇ ನಮ್ಮ ಒಂದೇ ಲಿಂಗ, ಅದನ್ನು ಬಿಟ್ಟು ಬೇರೆ ಲಿಂಗವಿಲ್ಲ. ಸತಿಗೊಂದು ಲಿಂಗ ಅಂದರೆ ಹೆಂಡತಿಗೊಂದು ಲಿಂಗ, ಸುತಗೊಂದು ಲಿಂಗ ಅಂದರೆ ಮಗನಿಗೊಂದು ಲಿಂಗ, ಸೋದರಗೊಂದು ಲಿಂಗ ಅಂದರೆ ಸೋದರನಿಗೆ ಬೇರೊಂದು ಲಿಂಗ, ದಾಸಿಗೊಂದು ಲಿಂಗ ಅಂದರೆ ಸೇವಕನಿಗೆ ಬೇರೊಂದು ಲಿಂಗ, ಇಂತು ಒಂದು ಮನೆಗೆ ಗುರುಲಿಂಗವನೆರಡು ಮಾಡಿದರೆ, ಅಂದರೆ ಈ ರೀತಿ ಒಂದೇ ಮನೆಯಲ್ಲಿ ಗುರುವನ್ನು ಲಿಂಗವನ್ನು ಬೇರೆ ಬೇರೆಯಾಗಿ ಎರಡು ಮಾಡಿದರೆ ಮೆಚ್ಚರು ನಮ್ಮ ಕೂಡಲ ಚೆನ್ನ ಸಂಗನ ಶರಣರು. ಅಂದರೆ ನಮ್ಮ ಕೂಡಲ ಚೆನ್ನ ಸಂಗನ ಶರಣರು ಇದನ್ನು ಮೆಚ್ಚುವುದಿಲ್ಲ. ಈ ವಚನದ ಸಾರಾಂಶ: ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರು ಗುರು ಲಿಂಗ ಐಕ್ಯತೆಯ ಮಹತ್ವವನ್ನು ಒತ್ತಿ ಹೇಳುತ್ತಾರೆ. ಉಪದೇಶ ಮಾಡಿದ ಗುರುವೇ ನಮ್ಮ ಲಿಂಗ, ಆತನಿಂದ ಭಿನ್ನವಾಗಿ ಬೇರೆ ಲಿಂಗವಿಲ್ಲ. ಆದರೆ ಕುಟುಂಬದಲ್ಲಿ ಪ್ರತಿಯೊಬ್ಬರೂ ಒಂದೊಂದು ಮಾಡುತ್ತಾ ಹೋಗುವುದು, ಗುರು ಮತ್ತು ಲಿಂಗವನ್ನು ಬೇರೆ ಬೇರೆಯಾಗಿ ಭಾವಿಸುವುದು ಶರಣರಿಗೆ ಮೆಚ್ಚುಗೆಯಲ್ಲ. ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ಒಂದು ಮನೆಯಲ್ಲಿ ಗಂಡ ಒಂದು ದೇವರನ್ನು ಪೂಜಿಸುತ್ತಾನೆ, ಹೆಂಡತಿ ಬೇರೆ ದೇವರನ್ನು ಪೂಜಿಸುತ್ತಾಳೆ, ಮಗ ಇನ್ನೊಂದು ದೇವರನ್ನು ಪೂಜಿಸುತ್ತಾನೆ. ಹೀಗೆ ಪ್ರತಿಯೊಬ್ಬರು ಬೇರೆ ಬೇರೆ ದಿಕ್ಕಿನಲ್ಲಿ ಹೋದರೆ ಆ ಮನೆಗೆ ಶಾಂತಿ ಏಕತೆ ಇರುವುದಿಲ್ಲ. ಹಾಗೆಯೇ ಶರಣರ ಮನೆಯಲ್ಲಿ ಯಾರು ದೀಕ್ಷೆ ನೀಡಿದರೂ ಆ ಗುರುವೇ ಪರಮಾತ್ಮ, ಆತನೇ ಲಿಂಗ. ಗುರುವನ್ನು ಬೇರೆಯಾಗಿ ಲಿಂಗವನ್ನು ಬೇರೆಯಾಗಿ ಭಾವಿಸಿದರೆ ಅದು ಭೇದವಾಗುತ್ತದೆ. ಗುರುಲಿಂಗ ಜಂಗಮ ಮೂರು ಒಂದೇ, ಇದೇ ಶರಣ ಮೂಲ ತತ್ವ. ಒಂದೇ ಮನೆಯಲ್ಲಿ ಪ್ರತಿಯೊಬ್ಬರು ಬೇರೆ ಬೇರೆ ಲಿಂಗಗಳನ್ನು ಪೂಜಿಸುವುದು ಈ ಐಕ್ಯತೆಗೆ ವಿರುದ್ಧವಾಗಿದೆ. ಇಲ್ಲಿ ಒಂದು ಪ್ರಶ್ನೆ ಸಹಜವಾಗಿಯೇ ಹುಟ್ಟುಕೊಳ್ಳುತ್ತದೆ. ಯಾಕೆ ಒಂದು ಕುಟುಂಬದಲ್ಲಿ ವೈಯಕ್ತಿಕ ಸ್ವಾತಂತ್ರ್ಯವಿಲ್ಲವೇ, ಅವರವರ ಇಷ್ಟ ಬಂದ ಹಾಗೆ ಪೂಜಿಸೋಕೆ ಎಂಬ ಪ್ರಶ್ನೆ ಸಹಜವಾಗಿಯೇ ಬರುತ್ತದೆ. ಉತ್ತರ: ಹೌದು, ಎಲ್ಲರಿಗೂ ಅವರವರ ಸ್ವಾತಂತ್ರ್ಯ ಇದ್ದೇ ಇರುತ್ತದೆ. ಅದೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೂಡ ಹೇಳುತ್ತದೆ. ಆದರೆ ಇಲ್ಲಿ ಚೆನ್ನ ಬಸವಣ್ಣನವರು ಹೇಳುವ ಅರ್ಥ ಏನೆಂದರೆ, ಈಗ ಒಂದು ಸಂಘ ಅಥವಾ ಒಂದು ತಂಡ ಎಲ್ಲರೂ ಒಂದು ಗುರಿಯತ್ತ ಪ್ರಯತ್ನ, ಚಿಂತನೆ, ಶ್ರಮ ಹಾಕಿದಾಗ ಎಲ್ಲರೂ ಸಫಲರಾಗುತ್ತಾರೆ.
ಹಾಗೆ ಒಂದು ಕುಟುಂಬ ಒಂದು ತಂಡ ಇದ್ದ ಹಾಗೆ ಎಲ್ಲರೂ ಕೂಡಿ ಚಿಂತನೆ, ಚರ್ಚೆ, ತತ್ವ ವಿಮರ್ಶೆ ಮಾಡಿದರೆ ಎಲ್ಲರೂ ಅನುಭಾವಿಗಳಾಗಬಹುದು. ಇಲ್ಲ ಒಬ್ಬೊಬ್ಬರು ಒಂದೊಂದು ದಾರಿ ಸಾಗಿದರೆ ತಪ್ಪೇನಿಲ್ಲ, ಅವರವರ ಸ್ವಾತಂತ್ರ್ಯ. ಆದರೆ ಒಂದು ತಂಡದಂತೆ ಕೂಡಿ ಮುನ್ನಡೆದಾಗ ಸಿಗುವ ಅನುಭವ, ನೆಮ್ಮದಿ, ಜ್ಞಾನ ಸಿಗುವುದಿಲ್ಲ ಎನ್ನುವುದೇ ಈ ವಚನದ ತಾತ್ಪರ್ಯ. ಈ ವಚನವನ್ನ ಇನ್ನೊಮ್ಮೆ ನೋಡೋಣ. ಉಪದೇಶವ ಮಾಡಿದ ಗುರುವೊಂದೇ ಲಿಂಗ ಒಂದೇಯಲ್ಲದೆ, ಸತಿಗೊಂದು ಲಿಂಗ, ಸುತಗೊಂದು ಲಿಂಗ, ಸೋದರಗೊಂದು ಲಿಂಗ, ದಾಸಿಗೊಂದು ಲಿಂಗ, ಇಂತು ಒಂದು ಮನೆಗೆ ಗುರುಲಿಂಗವನೆರಡು ಮಾಡಿದರೆ ಮೆಚ್ಚರು ನಮ್ಮ ಕೂಡಲ ಚೆನ್ನ ಸಂಗನ ಶರಣರು. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.